ಈ ಪ್ರಭುತ್ವ ಅಂತ ಫಿಲಮ್ನ ಈಗ ಹೊಸದಾಗಿ ಚೇತನ್ ಚಂದನ್ ಓಟಿನ ಮಹತ್ವ ಏನು ಅನ್ನೋದು ಪರಿವರ್ತನೆ ಆಗುತ್ತೆ ಹಾಗೂ ರೈತರುಗಳಿಗೆ ಅನ್ಯಾಯ ಆಗೋದು ಯಾವ ರೀತಿ ಏನು ಅನ್ನೋದು ಪರಿಕಲ್ಪನೆ ಉದ್ದೇಶದಿಂದ ಈ ಫಿಲಮ್ ತೆಗ್ದಿದ್ದಾರೆ. ದಯವಿಟ್ಟು ಎಲ್ಲರೂ ಬಂದು ಥಿಯೇಟರ್ ನೋಡಿದ್ರೆ ಉತ್ತಮ. ಅವ್ರು ಯಶಸ್ವಿ ಆಗಲಿ ಅಂದ್ಬಿಟ್ಟು ನಾವು ಈಗ ಹಾರೈಸ್ತಾ ಇದ್ವಿ.
ಏನ್ ಮೆಸೇಜ್ ಇದೆ?
ಓಟಿನ ಮಹತ್ವ, ಒಂದು ಓಟಿಗೆ ಏನು ಹಕ್ಕೈತೆ ಅನ್ನೋದನ್ನ ಮಾರ್ಕಬಾರದು ಅನ್ನೋದನ್ನ ತಿಳ್ಕೊಟ್ಟವ್ರೆ. ಅದಲ್ಲದೆ ರೈತರಿಗೆ ಏನಾರು ಎಜುಕೇಶನ್ ಇಲ್ಲ ಅಂದ್ರೆ ಅದ್ರ ಬಗ್ಗೆ ಅರಿವು ಮೂಡಿಸವ್ರೆ. ಇದನ್ನೆಲ್ಲ ನೋಡಿದ್ರೆ ಪ್ರತಿಯೊಂದು ಸಂಸಾರಿಕ ಪಿಕ್ಚರ್ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅನ್ನೋದನ್ನ ನೋಡ್ಬೋದು. ಇದು ಯಶಸ್ವಿ ಆಗಲಿ ಅಂದ್ಬಿಟ್ಟು ನಾವೆಲ್ಲರೂ ಹಾರೈಸ್ತಾ ಇದ್ವಿ.
ಮೈಸೂರು ಜನತೆಗೆ
ಈ ಕನ್ನಡ ಸಿನಿಮಾದಲ್ಲಿ ಇದು ಬಂದು ನೋಡಿ ಹಾರೈಸಿ ಅಂತ ನಾವು
ಈ ಪಿಕ್ಚರ್ ನೋಡೋದ್ರಿಂದ ಏನೋ ಬದಲಾವಣೆ ಕಾಣುತ್ತೆ ಅಂತ?
100ಕ್ಕೆ 100, ಅದರಲ್ಲಿ ಡೌಟ್ ಇಲ್ಲ.
ನಿಮ್ಮ ಹೆಸರು?
ಪದ್ಮನಾಭನ್ ಅಂದ್ಬಿಟ್ಟು ಸರ್.
ಈ ಫಿಲಂ ಮಾತ್ರ ಸೂಪರ್. ಹಾ, ಫಿಲಂ ಮಾತ್ರ ತುಂಬಾ ಚಿಂತೆ ಆಗೈತೆ ಅಣ್ಣ. ರೈತರಿಗೋಸ್ಕರ ಹೋರಾಡ್ಬೇಕು ಅಣ್ಣ. ಈ ಫ್ಯಾಮಿಲಿ ಫಿಲಂ ಅಣ್ಣ ಇದು. ಫ್ಯಾಮಿಲಿ ಫುಲ್ ನೋಡ್ಬೇಕಣ್ಣ. ಫಿಲಂ ಮಾತ್ರ ಚೆನ್ನಾಗೈತೆ ಅಣ್ಣ. ಸೂಪರ್ ಅಣ್ಣ, ಸೂಪರ್ ಫಿಲಂ.
ಡೈಲಾಗ್ ಏನಾದ್ರು ಬೇರೆ ಡೈಲಾಗ್ ಇದೆಯಾ?
ಅಣ್ಣ, ಬೇರೆ ಏನಿಲ್ಲ ಅಣ್ಣ ಡೈಲಾಗು. ಅಣ್ಣ, ಎಕ್ಸಾಮ್ ಬರೆಯಕ್ ಬೇಕು ಪೇಪರ್. ಈ ಫಿಲಂ ಮಾತ್ರ ಸಕ್ಕ ಸೂಪರ್.
ಗಾಂಧಿ ಜಯಂತಿ ಕೊಡ್ತಾರೆ ಬೂಂದಿ, ಫಿಲಂ ಮಾತ್ರ ಸಕ್ಕ ಚಿಂದಿ.
ಪ್ರಭುತ್ವ ಸಿನಿಮಾ, ಈ ಕನ್ನಡ ಸಿನಿಮಾ ಗೆಲ್ಲಬೇಕೆಂದು ಎಲ್ಲ ಕನ್ನಡಿಗರು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕನ್ನಡ ಸಿನಿಮಾವನ್ನು ಗೆಲ್ಲಿಸಬೇಕೆಂದು ತಮ್ಮಲ್ಲಿ ವಿನಂತಿ. ಜೈ ಪ್ರಭುತ್ವ! ಕನ್ನಡ ಸಿನಿಮಾ ಗೆಲ್ಲಬೇಕು, ಕನ್ನಡಿಗರು ಬೆಳೆಯಬೇಕು. ಕನ್ನಡವೇ ಸತ್ಯ, ಕನ್ನಡ ನಿತ್ಯ. ಜೈ ಪ್ರಭುತ್ವ, ಜೈ ಪ್ರಭುತ್ವ! ನಮ್ಮ ಹೆಸರು ರಾಜವಲಿ ಸ್ವಾಮಿಗೌಡ, ಸಮಾಜ ಸೇವಕರು, ಕರ್ನಾಟಕ ಸೇನಾಪಡೆ.
ಎಲ್ಲರೂ ತಿನ್ನಕ್ ಕೊಡ್ತಾರೆ ಬೂಂದಿ, ಫಿಲಂ ಮಾತ್ರ ಚಿಂದಿ.
ಜೈ ಪ್ರಭುತ್ವ, ಜೈ ಪ್ರಭುತ್ವ!